ಪ್ರತಿಯೊಬ್ಬರನ್ನ ಮನವಿ ಮಾಡ್ಕೋತೀನಿ ಇದು ಕೇವಲ ಆರಂಭ ಇದು ಕೇವಲ ಆರಂಭ ಇದೇನಾದ್ರೂ ಮುಂದುವರೆದ ಪ್ರತಿ ಗ್ರಾಮ ಗ್ರಾಮಗಳಲ್ಲಿ ಪ್ರತಿ ಓಣಿ ಓಣಿಗಳಲ್ಲಿ ಸಿದ್ದರಾಮಯ್ಯವರ ಪರವಾಗಿ ಎಲ್ಲರೂ ಕೂಡ ಹೋರಾಟ ಮಾಡ್ಬೇಕಾದಂತ ಸಂದರ್ಭ ನಿರ್ಮಾಣ ಆಗ್ತೈತಿ ಅಂತಕ್ಕಂಥ ಒಂದು ಮಾತನ್ನು ಹೇಗಾಗ್ತದೆ ಅದಕ್ಕೆ ನಾನು ಬಹಳ ಸ್ಪಷ್ಟವಾಗಿ ಹೇಳಿಕ್ ಬಯಸ್ತೀನಿ ಬಿಜೆಪಿ ನಾಯಕರಿಗೆ ಮತ್ತು ಜೆ ಡಿ ಎಸ್ ನಾಯಕರಿಗೆ ನೀವು ನಿಜವಾಗ್ಲು ಅಧಿಕಾರಕ್ಕೆ ಬರ್ಬೇಕನ್ನುವಂತ ಆಶೆಯನ್ನು ಹೊಂದಿದ್ರ ಯಾವ ರೀತಿ ನಮ್ಮ ಕಾಂಗ್ರೆಸ್ ಸರ್ಕಾರ ಜನಪ ಜನಪರವಾಗಿರುವಂತ ಕಾರ್ಯಕ್ರಮ ಕೊಡ್ತಾ ಇದೀವಿ ನೀವು ಕೊಡುವಂತ ಕೆಲಸ ಮಾಡಿ ನೀವು ಅಂತ ಕೆಲಸ ಮಾಡ್ರಿ ಜನ ನೀವು ನಡೆಸ್ತಾವ ಆದ್ರ ಸುಳ್ಳು ಆರೋಪವನ್ನು ಮಾಡುವಂತ ಕೆಲಸ ಬೇರೆ ಇವತ್ತಿಷ್ಟು ಜನ ಕೊಡಿರಿ ನಾನು ನಿಮ್ಮ ಒಂದು ಪ್ರಶ್ನೆ ಮಾಡ್ತೀನಿ ಸಿದ್ದರಾಮಯ್ಯನವರು ಧರ್ಮ ಪತ್ನಿ ನೀವು ಯಾರಾದ್ರೂ ಓಡಿದಿರಿ ಯಾರಾದ್ರೂ ನೋಡಿದಿರಿ ಆ ಪಾಪ ತಾಯಿ ಒಬ್ಬ ಮುಖ್ಯಮಂತ್ರಿ ಧರ್ಮ ಕೂಡ ಸಾರ್ವಜನಿಕ ಸಭೆ ಸಮಾರಂಭದಲ್ಲಿ ಎಂದೂ ಕೂಡ ಭಾಗವಹಿಸಿಲ್ಲ ತಾನಾತು ತನ್ನ ಹೇಳಿ ಮನೆಯವರಿಗೆ ತನ್ನ ಕರ್ತವ್ಯಗಳನ್ನು ನಿರ್ವಹಣೆ ಮಾಡ್ತಾ ಇರುವಂತ ಆ ತಾಯಿ ಅಂತ ತಾಯಿ ವಿರುದ್ಧ ನೀವು ಆರೋಪ ಮಾಡ್ತೀರಿ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಆಯ್ತು ಇಲ್ಲ ಅಂತ ಪ್ರಶ್ನೆ ಮಾಡ್ಬೇಕಾಗ್ತೇನೆ ನಿಮ್ಮ ಯಡಿಯೂರಪ್ಪನವರಲ್ಲಿ ಚಕ್ರ ಮುಖಾಂತರ ಲಂಚ ಪಡ್ಕೊಂಡಿಲ್ಲ ನನ್ನ ನಾಯಕರು ನಿಮ್ಮವರಲ್ಲಿ ಭ್ರಷ್ಟಾಚಾರ ಮಾಡಿಲ್ಲ ನನ್ನ ನಾಯಕರು ಇವತ್ತು ಬಿಜೆಪಿಯವ್ರಿಗೆ ಏನು ನೈತಿಕತೆ ಅದ ರೀ ಇವತ್ತು ಜೆ ಡಿ ಎಸ್ ಅವ್ರಿಗೆ ಏನು ನೈತಿಕತೆ ಯಡಿಯೂರಪ್ಪನವರು ಲಂಚ ಪಡ್ಕೊಂಡು ಜೈಲಿಗೆ ಹೋಗಿರ್ತಕ್ಕಂಥ ಘಟನೆಗಳನ್ನ ನಾವು ನೋಡಿದೀವಿ ನೋಡಿದ್ದೀವಿ ಕುಮಾರಸ್ವಾಮಿ ಅವರು ಆ ಗಣಿಗಾರಿಕೆಯಲ್ಲಿ ಅನುಗತ್ತೆಯನ್ನು ಕಟ್ಟಿರ್ತಕ್ಕಂಥದ್ದನ್ನ ನಾವು ಕೇಳಿದೀವಿ ಇವತ್ತು ಅನೇಕ ಜನ ಬಿಜೆಪಿ ಮತ್ತು ಜೆ ಡಿ ಎಸ್ ಶಾಸಕರು ತಮ್ಮ ಅಧಿಕಾರದ ಅವಧಿಯಲ್ಲಿ ಹಲವಾರು ಆಧಾರಗಳನ್ನು ಮಾಡಿದ್ದಾರೆ ಎಷ್ಟೋ ಸೀರೆಗಳಲ್ಲಿ ನೀವು ನೋಡಿದೀರಿ ನೋಡಿರಿ ಸೀರೆಗಳು ನೋಡಿರಲ್ಲ ಇವತ್ತೊಂದು ಹೊಸ ಸುದ್ದಿ ಬಂದ ನೀವು ನೋಡಿ ನೀವು ಕೇಳಿರಲ್ಲ ಗೊತ್ತಿಲ್ಲ ಇವತ್ತು ನೋಡಿಲ್ಲ ಒಂದು ಸುದ್ದಿ ಅದೇನಪ್ಪ ಅಂತಂದ್ರೆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅವ್ರ ಅಶ್ಲೀಲ ಸೀರೆ ಹೊರಟೈತೆ ಅಂತ ಹೇಳಿ ಅಶ್ಲೀಲ ಸೀರೆ ಮತ್ತೆ ಭಾರತೀಯ ಜನತಾ ಪಕ್ಷದವನೇ ಭಾರತೀಯ ಜನತಾ ಪಕ್ಷದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ವ್ಯಕ್ತಿಗಳು ಅಷ್ಟೆಲ್ಲ ಸಿಡಿ ಅತಿ ಶೀಘ್ರದಲ್ಲಿ ಬಿಡುಗಡೆ ಆಗ್ತೈತಿ ಅಂತ ಇವತ್ತು ಸುದ್ದಿ ಕೇಳಿ ನಾವು ನಮ್ಮ ಸ್ವಚ್ಛವಾದಂತ ಆಡಳಿತ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯ ಆಕಾಶ ಕಡೆ ಮುಖ ಆಗ್ತೈತಿ ಮೊದಲು ನೀವು ಸ್ವಚ್ಛ ಆಗಲಿ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ